ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಳೆಗಾಲ ಮತ್ತು ಬೇಸಿಗೆಯಲ್ಲಿ ನೆಲದಲ್ಲಿರುವಂಥ ಗುಲಾಬಿ, ದಾಸವಾಳ, ಮುಸುಂಡ, ಆಮೇಲೆ ಹೈಡ್ರಾಂಜಿಯಾ ಇವೆಲ್ಲ ಗಿಡಗಳನ್ನು ಯಾವ ರೀತಿ ನಾವು ಪ್ರೊಟೆಕ್ಟ್ ಮಾಡಬೇಕು ಅಂತ ನಾನಿಲ್ಲಿ ಹೇಳ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಇಂಥ ವಿಡಿಯೋಗಳನ್ನೆಲ್ಲ ನೋಡ್ಬೋದು. ಹಾಗೆಯೇ ಗಿಡವನ್ನು ಮಾಡಲಿಕ್ಕೆ ಯಾರಿಗಾದರೂ ಅವಕಾಶ ಇಲ್ಲ ಅಂದರೆ, ಅಂದರೆ ಜಾಗ ಇಲ್ಲ ಅಂದರೆ ನಮ್ಮ ಹೂವಿನ ಗಿಡವನ್ನಾದರೂ ನೋಡಲಿಕ್ಕೆ ಅಂತನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ತುಂಬ ಇದೇ ಥರ ನಾನು ಗಾರ್ಡನಿಂಗ್ ವೀಡಿಯೋಸನ್ನೆಲ್ಲ ಹಾಕ್ತಾ ಇರ್ತೀನಿ ಮತ್ತು ಅಡುಗೆ ರೆಸಿಪಿಯನ್ನು ಹಾಕ್ತೀನಿ. ಅದಕ್ಕಾದರೂ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ರೀತಿ ಕಣ್ತುಂಬಿಸ್ಕೊಳ್ಳಿ.
ಮಳೆಗಾಲದಲ್ಲಿ ಗಿಡಗಳಿಗೆ ಹೇಗೆ.
ಏನು ಮಾಡಬೇಕು ಅಂತ ಎರಡು ವಿಧದಲ್ಲಿ ನಾನು ಇಲ್ಲಿ ತಿಳಿಸಿದ್ದೀನಿ. ಇಲ್ಲಿ ನಾನು ಒಂದು ಗಿಡವನ್ನು ನೆಟ್ಟಿದ್ದೆ. ಆ ಗಿಡಕ್ಕೆ ಮಳೆಗಾಲದಲ್ಲಿ ಹೊರಗಡೆಯಿಂದ ನೀರು ಬಂದು ಗಿಡ ಎಲ್ಲ ಹಾಳಾಯಿತು. ಆಗ ನಾನು ಈ ರೀತಿಯಾಗಿ ಕಾಯಿ ಸಿಪ್ಪೆಯನ್ನು ಸುತ್ತಲೂ ಇಟ್ಟು ಹೊರಗಡೆ ನೀರು ಬರದೋದ ರೀತಿಯಲ್ಲಿ ನಾನು ಈ ರೀತಿ ಮಾಡಿದೆ. ಆಗ ನೀವು ಗಿಡ ತುಂಬ ಚೆನ್ನಾಗಿ ಬಂತು. ಸ್ವಲ್ಪ ಅಂದರೆ ನಿಧಾನ ರಿಕವರಿ ಆಯಿತು. ಇನ್ನೇನು ಕೊಳೆಯುವಷ್ಟರಲ್ಲಿತ್ತು. ಆಗ ಈ ರೀತಿ ಮಾಡಿದ ನಂತರ ಸ್ವಲ್ಪ ರಿಕವರಿ ಆಯಿತು. ಹೀಗೆ ಸುತ್ತಲೂ ಲಾಕ್ ಮಾಡಬೇಕು ನಾವು, ಅಂದರೆ ಅದು ಬೀಳದೇ ಇದ್ದ ರೀತಿಯಲ್ಲಿ ಲಾಕ್ ಮಾಡಿ ಇಡಬೇಕು. ಹೀಗೆ ಸುತ್ತಲೂ ತೆಂಗಿನ ಸಪ್ಪೆಯನ್ನು ಇಟ್ಟ ನಂತರ ನಾವು ಅದಕ್ಕೆ ಪಾಟಿಂಗ್ ಮಿಕ್ಸ್ ಅಥವಾ ಬರೀ ಮಣ್ಣು ಹಾಕಿದರೂ ಬರುತ್ತೆ. ಹೀಗೆ ಹಾಕಬೇಕು. ಆಗ ಗಿಡ ಚೆನ್ನಾಗಿ ಆಗತ್ತೆ, ಹೊರಗಡೆಯಿಂದ ನೀರು ಬರಲ್ಲ. ಬೇಸಿಗೆಯಲ್ಲಿ ಒಳಗಡೆ ಹಾಕಿದಂಥ ನೀರು ಹೊರಗಡೆ ಹೋಗಲ್ಲ, ತುಂಬ ಚೆನ್ನಾಗತ್ತೆ. ಅದೇ ರೀತಿ ದೊಡ್ಡ ಗಿಡಕ್ಕೂ ಅದೇ ಥರ ಮಾಡಿಕೊಟ್ಟಿದ್ದೀನಿ ನಾನು. ಇಲ್ಲಾಂದರೆ ಈ ಗಿಡಕ್ಕೆ ನೀರು ಹೆಚ್ಚಾಗ್ಬಿಟ್ಟಿತ್ತು, ಸ್ವಲ್ಪ ಗಿಡ ಬಾಡ್ದಾಗಿತ್ತು. ಅದಕ್ಕೆ ಹೀಗೆ ಮಾಡಿದೆ, ಈಗ ಕರೆಕ್ಟಾಗಿದೆ. ಹೀಗೆ ಮಾಡಿದ ನಂತರ ನಾವು ಮಣ್ಣನ್ನು ಹಾಕಲೇಬೇಕು, ಆಗಲೇ ಚೆನ್ನಾಗಾಗತ್ತೆ. ಮುಸುಂಡ ಗಿಡ ಇದಕ್ಕೂ ಅದೇ ಥರ ಮಾಡಿದ್ಮೇಲೆ ಚಿಗುರು ಬಂದಿದೆ. ಇದು ಗುಲಾಬಿ ಗಿಡ ನೋಡಿ. ಗುಲಾಬಿ ಗಿಡ ಇಲ್ಲ ಅಂದರೆ ಮಳೆಗಾಲದಲ್ಲಂತೂ ಅಷ್ಟು ಹೊರಗಡೆಯಿಂದ ಬಂದಂಥ ನೀರಿಂದ ಗಿಡ ಹಾಳಾಗ್ತಾ ಇರ್ತಿತ್ತು ವರ್ಷಕ್ಕೂ. ಈಗ ತುಂಬ ಚೆನ್ನಾಗಾಗಿದೆ, ಎಷ್ಟೊಂದು ಚೆನ್ನಾಗಾಗಿದೆ ನೋಡಿ. ಎಲ್ಲವೂ ತುಂಬ ಚೆನ್ನಾಗಿ ಮತ್ತು ಹೂವು ಬಿಡ್ತಾ ಇದೆ, ಎಷ್ಟು ಚೆನ್ನಾಗಾಗಿದೆ. ಅವಕ್ಕೆಲ್ಲಕ್ಕೂ ಅದೇ ಥರನೇ ನಾನು ಮಾಡಿದ್ದೀನಿ. ಹೀಗೆ ಮಾಡೋದ್ರಿಂದ ನಮಗೆ ಯಾವಾಗಲೂ ಗೊಬ್ಬರ ಮತ್ತು ಮಣ್ಣನ್ನು ಹಾಕ್ಬೋದು. ಇನ್ನೊಂದು ರೀತಿಯಲ್ಲಿ ಯಾವ ರೀತಿ ಗಿಡವನ್ನು ಸರಿಯಾಗಿ ಇಟ್ಕೋಬೋದು ಮಳೆ ನೀರಿಂದ ಅಂತ ತೋರಿಸ್ತೀನಿ. ಇದು ಎಕ್ಸೋರ. ಎಕ್ಸೋರ ಗಿಡಕ್ಕೂ ಬೇರೆ ರೀತಿಯೇ ಮಾಡ್ತೀನಿ.
ಇದು ಗಿಡದ ಬುಡದಲ್ಲಿ ಮಣ್ಣನ್ನು ಹಾಕಿ ಮಲ್ಚಿಂಗ್ ಶೀಟಿಂದ ನಾನು ಕವರ್ ಮಾಡಿದ್ದೀನಿ. ತುಂಬ ಮಳೆ ಆದಾಗ ಮಲ್ಚಿಂಗ್ ಶೀಟಿಂದ ಮಲ್ಚಿಂಗ್ ಮಾಡೋದ್ರಿಂದ ಗಿಡ ಹಾಳಾಗಲ್ಲ. ಬೇಸಿಗೆಯಲ್ಲಾದರೆ ನಾವು ಒಣಗಿದ ಎಲೆಗಳನ್ನು ಏನಾದರೂ ಮಲ್ಚಿಂಗ್ ಮಾಡ್ಬೋದು. ಮಳೆಗಾಲದಲ್ಲಿ ನೆಲದಲ್ಲಿರುವಂಥ ಗಿಡಕ್ಕೆ ತುಂಬ ನೀರು ಹೆಚ್ಚಾದಾಗ ಗಿಡದಲ್ಲಿ ಹೂವು ಬರೋದು ಕಡಿಮೆ ಆಗುತ್ತೆ. ಆಗ ನಾವು ಈ ರೀತಿ ಮೆಥಡನ್ನೆಲ್ಲ ಮಾಡಿದಾಗ ಹೂವು ತುಂಬ ಚೆನ್ನಾಗಿ ಬರುತ್ತೆ. ಮಲ್ಚಿಂಗ್ ಶೀಟ್ ಇಲ್ಲ ಅಂದರೂ ಯಾವುದೇ ವೇಸ್ಟ್ ಪ್ಲಾಸ್ಟಿಕ್ ಏನಾದರೂ ಇದ್ದರೆ ಮನೇಲಿ ಅದನ್ನು ನಾವು ಅದೇ ರೀತಿಯಾಗಿ ಮಲ್ಚಿಂಗ್ ಮಾಡ್ಬೋದು. ಹಾಗೆಯೇ ಎಲ್ಲ ಗಿಡದ ಬುಡದಲ್ಲೂ ನಾವು ಈ ರೀತಿ ಮಲ್ಚಿಂಗ್ ಮಾಡಿಡೋದ್ರಿಂದ ಕಳೆ ಗಿಡ ಏಳಲ್ಲ. ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೆಚ್ಚೆಚ್ಚು ಕಮೆಂಟ್ ಆ್ಯಂಡ್ ಲೈಕ್ ಮಾಡೋದ್ರಿಂದ ನಮಗೆ ನಮಗೆ ತುಂಬ ಖುಷಿಯಾಗತ್ತೆ. ಇನ್ನಷ್ಟು ಇಂತಹ ವಿಡಿಯೋವನ್ನು ತರಲಿಕ್ಕೂ ನಮಗೆ ಹೆಲ್ಪ್ ಆಗುತ್ತೆ. ಎಷ್ಟೊಂದು ಜನಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.